ಎಲ್ಲ ಬಡವರಿಗೂ ಕೂಡ ಭೂಮಿನ ಕೊಟ್ಟಂತವ್ರು ನಮ್ಮ ಕಾಂಗ್ರೆಸ್ ಸರ್ಕಾರ. ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಏನು ಇವರು ಆ 60 ಡೇ ಪಾಸ್ ಮಾಡಿದ್ರ ಅಂತೇಳಿ, ಆ 60 ದಿನ ಪಾಸ್ ಇಂದ ಯಾವ ರೀತಿಯಾದಂತ ಅನ್ಯಾಯಗಳು, ಅನುಕೂಲಗಳು, ಅನಾನುಕೂಲಗಳು ಇವತ್ತು ರೈತರಿಗಾಗುತ್ತೆ ಅಂತ ಹೇಳಿದ್ರೆ, ಮೊದಲು ಸಭಾಧ್ಯಕ್ಷರೇ, ಯಾರಾದ್ರೂ ಬಡವ, ನಿರ್ಗತಿಕ, ಭೂಮಿ ಇಲ್ಲದೆ ಇದ್ದವ, ಹೆಣ್ಮಗಳು, ದಲಿತ, ಯಾವ್ದಾದ್ರೂ ಭೂಮಿ ಇದ್ದವ್ರ ಹತ್ರ ಕಟಾವ್ ಮಾಡಕ್ಕೆ, ಅವ್ರ ಕೃಷಿ ಮಾಡಕ್ಕೆ, ಅವ್ರ ಹೊಲಗಳಿಗೆ, ತೋಟಗಳಿಗೆ ಹೋದಂತ ಸಂದರ್ಭದಲ್ಲಿ ಅವ್ರೇನಾದ್ರೂ ನಾನು ನಿನ್ಗೆ ಕಡಿಮೆ ಆದಾಯ, ಕಡಿಮೆ ಕೂಲಿ ಕೊಡ್ತೀನಿ ಅಂದ್ರೆ ಆ ಒಬ್ಬ ಕಾರ್ಮಿಕನಿಗೆ ಹಕ್ಕಿತ್ತು.
ಧಿಕ್ಕಾರ, ಧಿಕ್ಕಾರ.
ಇಲ್ಲ, ನರೇಗಾ ನನಗೆ ಕನಿಷ್ಠ ಇಷ್ಟ ಆದಾಯ ಕೊಡುತ್ತೆ, ಇಷ್ಟ ಆದಾಯ ಕೊಟ್ರೆ ನಿನ್ ತೋಟ ಅಲ್ಲಿ, ನಿನ್ ಹೊಲ ಅಲ್ಲಿ, ನೀನ್ ಮಾಡಿದಂತ ಬಿತ್ತನೆಗೆ ನಾನ್ ಬಂದ್ ಕೆಲಸ ಮಾಡ್ತೀನಿ, ಆ ಒಂದು ಕನಿಷ್ಠ ದರ ಕೊಟ್ಟಿಲ್ಲ ಅಂತಂದ್ರೆ ನಾನ್ ಬರಲ್ಲ ಅಂತ ಹೇಳಂತ ಒಂದು ಹಕ್ಕಿವತ್ತು ಕೂಲಿ ಕಾರ್ಮಿಕರಿಗಿತ್ತು, ಕೃಷಿ ಚಟುವಟಿಕೆ ಮಾಡ್ಕೊಳ್ಳೋಕಿತ್ತು ಸಭಾಧ್ಯಕ್ಷರೇ. ಆದ್ರೆ ಇವತ್ತು ಈ 60 ದಿನ ಪಾಸ್ ಮಾಡಿರೋದ್ರಿಂದ ಇವತ್ತು ಬಡವರೇನಿದ್ದಾರೆ, ಸಮಾಜದಲ್ಲಿ ತುಳಿತಕ್ಕೆ ಇರ್ತಕ್ಕಂಥವ್ರು ಏನಿದ್ದಾರೆ, ಅವ್ರು ಇವತ್ತು ಎಲ್ಲೋಗಿ ಕೆಲಸ ಮಾಡ್ಬೇಕಾಗಿದೆ ಸಭಾಧ್ಯಕ್ಷರೇ. ಇವರ ಮನಸ್ಥಿತಿ, ಫ್ಯೂಡಲ್ ಮೈಂಡ್ ಸೆಟ್ ಏನಿದೆ, ಮತ್ತೊಮ್ಮೆ ಭೂಮಾಲೀಕರ ಹತ್ರ ಬಡವರೋಗಿ, ಮತ್ತೆ ಭೂಮಾಲೀಕರ ಹತ್ರ ದಲಿತರೋಗಿ, ಮತ್ತೆ ಭೂಮಾಲೀಕರ ಹತ್ರ ಹಿಂದುಳಿದವರೋಗಿ ಕೆಲ್ಸಕ್ಕೆ ಬೇಡಬೇಕು, ಉದ್ಯೋಗಕ್ಕೆ ಬೇಡಬೇಕು, ಕೊಟ್ಟಂತ ದರಕ್ಕೆ ಕೊಟ್ಟಂತ ಕಾಸ್ಗೆ ಕೆಲಸ ಮಾಡ್ಬೇಕು ಅನ್ನೋಂಥ ಮನಸ್ಥಿತಿನ ಎತ್ತು ತೋರಿಸುತ್ತೆ ಸಭಾಧ್ಯಕ್ಷರೇ. ಅತ್ಯಂತ ಖಂಡನೀಯವಾದಂತ ಅಂಶ ಈ 60 ಡೇ ಪಾಸ್ ಏನಿದೆ, ಈ 60 ಡೇ ಪಾಸು ಈ ಅತ್ಯಂತ ಖಂಡನೀಯವಾದಂತ ಒಂದು ವಿಷಯ ಸಭಾಧ್ಯಕ್ಷರೇ. ರೈತರ ಪರವಾಗಿ ನಿಮ್ಗೆ ಇಷ್ಟು ಕಾಳಜಿ ಇದ್ರೆ ಯಾಕ್ರಿ ರೈತ ವಿರೋಧ ಕಾಯ್ದೆಗಳನ್ನ ಮಾಡಿದ್ರಿ? ರೈತರ ಪರವಾಗಿ ನಿಮ್ಗೆ ಇಷ್ಟೊಂದು ಕಾಳಜಿ ಇದ್ರೆ ಅವ್ರು ಡೆಲ್ಲಿ ಹತ್ರ ಕೂತು ಕಾತು ಪ್ರತಿಭಟನೆ ಮಾಡಿದಂತ ಸಂದರ್ಭದಲ್ಲಿ ನಿಮ್ಮ ರೈತ ಪರ ಕಾಳಜಿ ಏನಾಯ್ತು? ನಾಚಿಕೆ ಆಗ್ಬೇಕು, ಅವಮಾನ ಆಗ್ಬೇಕು. ನೀವಿವತ್ತು ಭೂ ಮಾಲೀಕರಿಗೆ ಅನುಕೂಲ ಮಾಡ್ಕೊಳ್ಬೇಕು ಅಂತೇಳಿ, ಬಂಡವಾಳಶಾಹಿಗಳಿಗೆ ಅನುಕೂಲ ಮಾಡ್ಕೊಳ್ಬೇಕು ಅಂತೇಳಿ, ಅವ್ರ ಹತ್ರ ತುಳಿತ ವರ್ಗದವರು ಹೋಗ್ಬೇಕು ಅಂತೇಳಿ ಈ ಕಾಯ್ದೆ ತಂದು 60 ದಿನ ಪಾಸ್ ಕೊಟ್ಟು ಈ ರೀತಿಯಾದಂತಹ ವ್ಯವಸ್ಥೆನ ಸೃಷ್ಟಿ ಮಾಡಿ ನೀವು ಇವತ್ತು VBG Ramji ವಿಕಸಿತ ಭಾರತವಾಗಿದೆ ಅಂತ ಹೇಳ್ತೀರಲ್ಲ, ನಿಮ್ಗೆ ಅವಮಾನ, ನಾಚಿಕೆ ಆಗ್ಬೇಕು ಅಂತೇಳಿ ಸನ್ಮಾನ್ಯ ಸಭಾಧ್ಯಕ್ಷರೇ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೀನಿ. ಸಭಾಧ್ಯಕ್ಷರೇ, ಇವತ್ತು ಈ ಒಂದು ಕಾಯ್ದೆನ ಮಾಡಿದ್ದಾರೆ. ಕಾಯ್ದೆ ಮಾಡಿದಂತ ಸಂದರ್ಭದಲ್ಲಿ ಅತ್ಯಂತ ಪ್ರಮುಖವಾದಂತ ಅಂಶ ಏನಂತಂದ್ರೆ, ಒಬ್ಬ ಕೂಲಿ ಕಾರ್ಮಿಕನಿಗೆ ಎಷ್ಟು ಆದಾಯ ಬರಬೇಕು, ದಿನಕ್ಕೆ ಎಷ್ಟು ಗಳಿಕೆ ಆಗ್ಬೇಕು ಅನ್ನೋಂಥ ಒಂದು ವಿಷಯನ ಏನು ಸ್ಪಷ್ಟವಾಗಿ VBG ರಾಮ್ಜಿಯಲ್ಲಿ ಬರಿಬೇಕಿತ್ತು ಸಭಾಧ್ಯಕ್ಷರೇ. ಅದ್ರ ಬಗ್ಗೆ ಒಂದು ತುಟಕ್ ಪಿಟಕ್ ಅಂತ ಕೂಡ ಇವತ್ತಿ ಸರ್ಕಾರ ಅಂದಿಲ್ಲ. VBG Ramji ಅಂತ ತಂದಿದ್ದಾರೆ, ಆದ್ರೆ ಆ VBG ರಾಮ್ಜಿಯಲ್ಲಿ ನೀವು ಯಾವ ತರ ಕೂಲಿನ ಕೊಡ್ತೀರಾ ಅಂತ ಹೇಳಿಲ್ಲ ಸಭಾಧ್ಯಕ್ಷರೇ. ಇವತ್ತು ನರೇಗಾಡಿಯಲ್ಲಿ ಸ್ಪಷ್ಟವಾಗಿ ಆಗಿತ್ತು, ಪ್ರತಿ ವರ್ಷ ನಾವೇನು ಕೂಲಿ ಕಾರ್ಮಿಕರಿಗೆ ಕೊಡಂತ ದರ ಏನಾಗಿದೆ, ಆ ಪ್ರತಿ ವರ್ಷ ಆ ದರ ಪರಿಷ್ಕರಣೆ ಆಗ್ಬೇಕಾಗಿದೆ.
ದೇಶದಲ್ಲಿ ಹಣದೊಬ್ಬರ ಏನಾಗುತ್ತೆ, ಆ ಹಣದೊಬ್ಬರದ ಅನುಗುಣವಾಗಿ ಅವರ ಗಳಿಕೆನ ನಾವು ಜಾಸ್ತಿ ಮಾಡಬೇಕು ಅಂತೇಳಿ ನಮ್ಮ MGNREGA ಕಾಯ್ದೆ ಅಡಿಯಲ್ಲಿ ಸ್ಪಷ್ಟವಾಗಿ ನಾವು ಬರೆದಿದ್ದೀವಿ ಸಭಾಧ್ಯಕ್ಷರೇ. ಅದ್ರ ಬಗ್ಗೆ ಇವತ್ತು ಕೇಂದ್ರ ಸರ್ಕಾರ ಮಂಡನೆ ಮಾಡಿರ್ತಕ್ಕಂಥ VB G RAM G bill ತುಟಕ್ ಪಿಟಕ್ ಅಂತ ಕೂಡ ಅಂದಿಲ್ಲ ಸಭಾಧ್ಯಕ್ಷರೇ. ತನ್ನ ಜವಾಬ್ದಾರಿ ಏನಿದೆ, ಉದ್ಯೋಗ ಕೊಟ್ಟು ಘನತೆ ಕೊಡಂತ ಜವಾಬ್ದಾರಿ ಏನ್ ಸರ್ಕಾರದಿದೆ, ಕೇಂದ್ರ ಸರ್ಕಾರದಿದೆ, ಸಂಪೂರ್ಣವಾಗಿ ಕೈ ಚೆಲ್ಲಿ ಇವತ್ತು ತನ್ನ ಜವಾಬ್ದಾರಿನ ಕಳ್ಕೊಳ್ಳಂತ ಕೆಲಸನ ಈ ಕೇಂದ್ರ ಸರ್ಕಾರ ತನ್ನ ಈಗ ತಂದಿರತಕ್ಕಂಥ ಕಾಯ್ದೆಯ ಮುಖಾಂತರವಾಗಿ ಮಾಡಿದೆ ಸಭಾಧ್ಯಕ್ಷರೇ. ಸಭಾಧ್ಯಕ್ಷರೇ, ಇವತ್ತು ಇವ್ರು ಹೊಸದಾಗಿ ಹೇಳ್ತಾ ಇದ್ದಾರೆ, VB G RAM G ಬಿಲ್ಲಿನಿಂದ ನಾವು 125 ದಿನ ಉದ್ಯೋಗಗಳನ್ನ ಬಡವರಿಗೆ ಒದಗಿಸ್ಕೊಡ್ತೀವಿ ಅಂತೇಳಿ. ಆ 125 ದಿನ ಬಡವರಿಗೆ ಉದ್ಯೋಗ ಒದಗಿಸ್ಕೊಡಂತ ಒಂದು ನಿಟ್ಟಿನಲ್ಲಿ ಇವರೇನಂತ ಹೇಳ್ತಾರೆ ಅಂದ್ರೆ ಸಭಾಧ್ಯಕ್ಷರೇ, ನಾವು 1.51 ಲಕ್ಷ ಕೋಟಿ ರೂಪಾಯಿಗಳನ್ನ ನರೇಗಾಗಿಟ್ಟಿದೀವಿ ಅಂತೇಳಿ. ಸಭಾಧ್ಯಕ್ಷರೇ, ಕಳೆದ ವರ್ಷ ನರೇಗಾಗೆ ಎಷ್ಟು ಹಣನ ವ್ಯಯ ಮಾಡಿದ್ದು ಅಂತ ಹೇಳಿದ್ರೆ 86,000 ಕೋಟಿ ರೂಪಾಯಿಗಳನ್ನ ಕಳೆದ ವರ್ಷ ನರೇಗಾಗೆ ಖರ್ಚು ಮಾಡಲಾಗಿತ್ತು ಸಭಾಧ್ಯಕ್ಷರೇ. ಇವತ್ತು ಇವ್ರು ಏನ್ ಮಾಡಿದ್ದಾರೆ, ಇವ್ರ ಕಾಯ್ದೆಯಲ್ಲಿ ಇವ್ರು ಹೇಳಂತದ್ದು 1,51,000 ಕೋಟಿ ರೂಪಾಯಿಗಳನ್ನ ನಾವು ನರೇಗೋಸ್ಕರ ಮೀಸಲಾ ಮಾಡುತ್ತಿದ್ದೀವಿ ಅಂತ ಹೇಳಿ. ಸಭಾಧ್ಯಕ್ಷರೇ, ಅದರಲ್ಲಿ 60-40 ರೇಷಿಯೋ ರಾಜ್ಯ ಸರ್ಕಾರಗಳ ಜೊತೆ ಸಮಾಲೋಚನೆ ಮಾಡದೆ, ನಮ್ಮ ಮುಖ್ಯಮಂತ್ರಿಗಳ ಹತ್ರ ಮಾತಾಡದೆ, ಅದರ ಆರ್ಥಿಕ ಹೊರೆ ಏನಾಗುತ್ತೆ ಅಂತ ನಮಗ್ ತಿಳಿಸದೆ 40 ಭಾಗ ಯೋಜನೆಯ ಖರ್ಚನ್ನ ರಾಜ್ಯ ಸರ್ಕಾರಗಳ ಮೇಲೆ ಹೊರಿಸಿದರೆ 1,51,000 ಕೋಟಿ ರೂಪಾಯಿಗಳಲ್ಲಿ ಇವತ್ತು ಸುಮಾರು 91 ಕೋಟಿ ರೂಪಾಯಿಗಳು ಮಾತ್ರ ಕೇಂದ್ರ ಸರ್ಕಾರ ಭರಿಸ್ತಾ ಇದೆ. 60,000 ಕೋಟಿ ಹೊರೆನ ಇವತ್ತು ರಾಜ್ಯ ಸರ್ಕಾರಗಳು ತುಂಬಬೇಕಾಗ್ತಾ ಇದೆ ಸಭಾಧ್ಯಕ್ಷರೇ. 125 ದಿನ ಅಂತ ಇವ್ರೇನ್ ಹೇಳ್ತಾರೆ, ಆ 125 ದಿನದಲ್ಲಿ ಸುಮಾರು 70 ದಿನ ಮಾತ್ರ ಇವ್ರದ್ದು, ಮಿಕ್ಕಿದ 55 ದಿನ ರಾಜ್ಯ ಸರ್ಕಾರಗಳದ್ದು ಸಭಾಧ್ಯಕ್ಷರೇ. ಇದು ಯಾವ ರೀತಿಯಾದಂತ ನ್ಯಾಯ? ಹಿಂದೆ ಇದ್ದಂತ MGNREGA ಬಿಲ್ಲಲ್ಲಿ ನಾವು ಜನಕ್ಕೆ ಏನ್ ಕೊಡ್ತಾ ಇದ್ವಿ ಕೂಲಿ, 100ಕ್ಕೆ 100 ಕೂಲಿನ ಕೇಂದ್ರ ಸರ್ಕಾರನೇ ಕೊಡ್ತಾ ಇತ್ತು ಸಭಾಧ್ಯಕ್ಷರೇ. ಇವತ್ತು ರಾಜ್ಯ ಸರ್ಕಾರ ಕೊಡ್ತದೆ. ಅದನ್ನು ಕೂಡ ನಾವು ಒಪ್ಕೊಂಡ್ರೆ ಇವ್ರು ತಂದಿರ್ತಕ್ಕಂಥ ಕಾಯ್ದೆ ಅಡಿಯಲ್ಲಿ ಏನು 1,51,000 ಕೋಟಿ ರೂಪಾಯಿಗಳನ್ನ ನಾವಿವತ್ತು ನರೇಗಾಗಿ ಇಟ್ಟಿದೀವಿ ಅಂತ ಹೇಳ್ತಾರೆ ಸಭಾಧ್ಯಕ್ಷರೇ. ಅದ್ ಯಾರಿಗೆ ಸಾಕಾಗುತ್ತೆ? 125 ದಿನ ಉದ್ಯೋಗ ಕೊಡ್ತ್ರೆ ನಿಮ್ಮ ಹತ್ರ ಕಾಸೆಲ್ಲಿದೆ ಸಭಾಧ್ಯಕ್ಷರೇ? ಒಂದು ಅಂಕಿಅಂಶನ ಈ ಸಂದರ್ಭದಲ್ಲಿ ನಾನು ತಮ್ಮ ಗಮನಕ್ಕೆ ತರಕ್ ಬಯಸ್ತೀನಿ ಸಭಾಧ್ಯಕ್ಷರೇ. ದೇಶಾದ್ಯಂತ ಇವತ್ತು ನಾವು ಕೊಟ್ಟಿರ್ತಕ್ಕಂಥ ಉದ್ಯೋಗ ಚೀಟಿಗಳೆಷ್ಟಂತಂದ್ರೆ, ಜಾಬ್ ಕಾರ್ಡ್ಸ್ ನಾವ್ ಎಷ್ಟು ಕೊಟ್ಟಿದೀವಿ ಅಂತಂದ್ರೆ 15,57,000 ಜಾಬ್ ಕಾರ್ಡ್ಗಳನ್ನ ಇವತ್ತು 57 ಲಕ್ಷ ಜಾಬ್ ಕಾರ್ಡ್ಗಳನ್ನ ಇವತ್ತು ನಾವು ದೇಶಾದ್ಯಂತ ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ.
ಕಿಯಾನಿಕ್ಸ್ ಅಲ್ಲಿ 100 ಕೋಟಿ ಹಗರಣ ಮಾಡಿರೋ ಅಂತ ಹೇಳು.
ಸಕ್ರಿಯವಾಗಿರ್ತಕ್ಕಂಥ ಜಾಬ್ ಕಾರ್ಡ್ಸ್ ಎಷ್ಟು ಅಂತ ಹೇಳಿದ್ರೆ ಅಧ್ಯಕ್ಷರೇ, 8 ಕೋಟಿ 65 ಲಕ್ಷ ಸಕ್ರಿಯವಾಗಿ ಜನ ಬಳಸ್ತಾ ಇರ್ತಕ್ಕಂಥ ಜಾಬ್ ಕಾರ್ಡ್ಸ್ ಇವೆ ಸಭಾಧ್ಯಕ್ಷರೇ.
ಧಿಕ್ಕಾರ,
ಅದರಲ್ಲಿ ಉದ್ಯೋಗ ಪಡ್ಕೊಂಡಿರ್ತಕ್ಕಂಥವ್ರು, ಉದ್ಯೋಗದ ಅವಕಾಶ ತಗೊಂಡಿರ್ತಕ್ಕಂಥವ್ರು, ಸೌಲಭ್ಯ ತಗೊಂಡಿರ್ತಕ್ಕಂಥವ್ರು ಎಷ್ಟು ಜನ ಇದಾರೆ ಅಂತಂದ್ರೆ 5 ಲಕ್ಷ ಕುಟುಂಬಗಳು ಇವತ್ತು ಜಾಬ್ ಕಾರ್ಡ್ಗಳ ಮುಖಾಂತರ ಕೆಲಸ ಮಾಡ್ತಾ ಇವೆ ಸಭಾಧ್ಯಕ್ಷರೇ. ಇವತ್ತು ಬರೀ ಆ 5 ಲಕ್ಷ ಕುಟುಂಬಗಳನ್ನ, 5 ಕೋಟಿ ಕುಟುಂಬಗಳನ್ನ ನಾವು ತಗೊಂಡ್ರೆ, ಆಕ್ಟಿವ್ ಜಾಬ್ ಕಾರ್ಡ್ಸ್ ಕೆಲಸ ಮಾಡ್ತಾ ಇರ್ತಕ್ಕಂಥ ಜಾಬ್ ಕಾರ್ಡ್ಸ್ ಇರ್ತಕ್ಕಂಥ 5 ಕೋಟಿ ಕುಟುಂಬಗಳನ್ನ ತಗೊಂಡ್ರೆ ಒಂದ್ ಯೂನಿಟ್ಗೆ 650 ರೂಪಾಯಿ ಹಂಗೆ, ಕೂಲಿಗೆ 370 ರೂಪಾಯಿ ಕರ್ನಾಟಕ ರಾಜ್ಯದಲ್ಲಿ, ಮೆಟೀರಿಯಲ್ಗೆ 280 ರೂಪಾಯಿ ಲೆಕ್ಕದಲ್ಲಿ ತಗೊಂಡು ಯೂನಿಟ್ಗೆ 650 ರೂಪಾಯಿ ಅಂತ ತಗೊಂಡ್ರೆ 50 ದಿನ ಉದ್ಯೋಗ ಕೊಡಕ್ಕೆ 5 ಕೋಟಿ ಮನೆಗಳೇನಿವೆ, 5 ಕೋಟಿ ಮನೆಗಳಿಗೆ 50 ದಿನ ನೀವು VBG ಅಥವಾ ನರೇಗಾಲ್ಲಿ ಉದ್ಯೋಗ ಕೊಡಕ್ಕೆ
ಅಧಿಕಾರದ ಆಸೆಗಾಗಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಸೇರಿದ ಭ್ರಷ್ಟ ಶಿವಲಿಂಗೇಗೌಡರಿಗೆ,
ಮಾನವ ದಿನಗಳಿಗೆ 50 ಮಾನವ ದಿನಗಳಿಗೆ 1.62 ಲಕ್ಷ ಕೋಟಿ ರೂಪಾಯಿ ಬೇಕಾಗುತ್ತೆ ಸಭಾಧ್ಯಕ್ಷರೇ.
ಅಧಿಕಾರದ ಆಸೆಗಾಗಿ ಭ್ರಷ್ಟ ಪಕ್ಷ ಸೇರಿದ ಭ್ರಷ್ಟ ಶಿವಲಿಂಗೇಗೌಡರಿಗೆ,
ಮಾನ ಮರ್ಯಾದೆ ಏನಾರ ಐತೆ ನಿನ್ಗೆ?
ಬರೀ 50 ದಿನಕ್ಕೆ 1.62 ಲಕ್ಷ ಕೋಟಿ ರೂಪಾಯಿಗಳು
ನೀನ್ ಯಾವ ನೀನು ಮಾನ ಮರ್ಯಾದೆ ಐತ?
ಅದೆಲ್ಲ ಮಾತಾಡಬಾರ್ದು
ಬೇಕಾದ್ರೆ ಬರೀ
ಮಾನ ಮರ್ಯಾದೆ ಸೇರಲ್ಲ ನೀನು.
ಬರೀ
ಏ, ಈ ಮಟ್ಟಕ್ಕೆ ಇಳಿಬೇಡಿ,
ಚಂದ್ರು.
ಶಿವಲಿಂಗೇಗೌಡನ
ಅವೆಲ್ಲ ನೀವು ವೈಯಕ್ತಿಕ ಮಾತಾಡ್ಬೇಡ್ರಿ.
ಈ ಲುಚ್ಚು ಮಟ್ಟಕ್ಕೆ ಇಳಿಬೇಡಿ. ನಿಮ್ ಯೋಗ್ಯ ಕೋಟ್ ಬೆಂಕಿ ಹಾಕ.
ಅವ್ರು ವೈಯಕ್ತಿಕ ಯಾಕೆ ಮಾತಾಡ್ತೀರಿ?
ನಿಮ್ಗೆ ಮಾನ ಮರ್ಯಾದೆ,
ಶಿವಲಿಂಗೇಗೌಡಣ,
ಮಾನ ಮರ್ಯಾದೆ ಇದ್ರು ಸರಿ ಹೋಗುತ್ತೆ ನಿಮ್ಗೆ.
ಅಲ್ಲ,
ಶಿವಲಿಂಗೇಗೌಡಣ, ಅಣ್ಣ
ಏಯ್, ಎಲ್ಲ ಸುಮ್ಮನೆ ಕೇಳ್ತೀನಿ, ನಾನು ಬೈತೀನಿ,
ಕಾಮನ್ ಸೆನ್ಸ್ ಇಲ್ವಾ?
ಮಾತಾಡ್ತಾ ಇದೀನಿ,
ಹಾಕೇಳ್ರಿ
ಕಾಮನ್ ಸೆನ್ಸ್
ಸುಮ್ಮನೆ ಕೇಳ.
ಕೇಳ್ತೀನಿ.
ಬೇಕಲ್ಲ.
ಶಿವಲಿಂಗಣ್ಣ,
ಅಂದ್ರೆ ವೈಯಕ್ತಿಕ ಯಾಕೆ ಮಾತಾಡ್ತೀರಿ?
ಮಾನ ಮರ್ಯಾದೆ ಇಲ್ಲ ನಿಮ್ಗೆ.
ನೀವೇನೋ ಪ್ರತಿಭಟನೆ ಸಾಮೂಹಿಕ ಮಾಡ್ರಿ.
ಏಯ್, RSS ಹೋಗ,
ಸರ್ಕಾರ ಅಲ್ಲ, ವೈಯಕ್ತಿಕ
ಶಿವಲಿಂಗೇಗೌಡಣ, ಅಣ್ಣ
ಡ್ಯಾನ್ಸ್ ಮಾಡೋಣ ಅಲ್ಲಿ ವಿಧಾನಸಭೆಗೆ ಇದಕ್ಕೆ ಕಳ್ಸ್ಯಾರ ನಿಮ್ಗೆ.
ಮಾತಾಡಬಾರ್ದು. ಅದನ್ನ ಕಳ್ತನದಿಂದ ತೆಗೆದು ಹಾಕಿ.
ಅಯೋಗ್ಯ ಅಯೋಗ್ಯರು ನೀವು.
ಶಿವಲಿಂಗೇಗೌಡಣ,
ಶಿವಲಿಂಗೇಗೌಡರಿಗೆ ವೈಯಕ್ತಿಕ ನಿಂದನೆ ಮಾಡಿದ್ರು ಕಳ್ತನದಿಂದ ತೆಗೀರಿ ಅದನ್ನು.
ಶಿವಲಿಂಗೇಗೌಡ,
ನಿಮ್ಮಂತ ಅಯೋಗ್ಯರಿಲ್ಲ ಈ ದೇಶದಲ್ಲಿ.
ಅಲ್ಲ, ಅಷ್ಟು ಮಟ್ಟಕ್ಕೆ ಇಳಿಬಾರ್ದು.
ಶಿವಲಿಂಗೇಗೌಡಣ,
ನೀವು ಶಾಸಕರಾಗಿ, ಜನಪ್ರತಿನಿಧಿಗಳಾಗಿ ಆ ಮಟ್ಟಕ್ಕೆ ಇಳಿಬಾರ್ದು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಆದ್ರಿಂದ ಇವತ್ತು ನಾನೇನ್ ಹೇಳಕ್ ಬಯಸ್ತೀನಿ ಅಂತಂದ್ರೆ, ಈ ಒಂದು ಕೇಂದ್ರ ಸರ್ಕಾರ ಏನಿದೆ ಬರೀ ಸುಳ್ಳು ಘೋಷಣೆಗಳಂತದ್ದು, ಬರೀ ಸುಳ್ಳು ಆಶ್ವಾಸನೆಗಳು ಕೊಡಂತದ್ದು, ಬರೀ ಬಂಡವಾಳ ಇಲ್ಲದೆ ಇದ್ದಂತ ಭರವಸೆಗಳನ್ನ ಕೊಡಂತ ಪುಕ್ಷಾಟೆ ಸರ್ಕಾರ, ದಿವಾಳಿ ಆದಂತ ಸರ್ಕಾರ, ಕಾಸನ್ನ ಸಂಪೂರ್ಣವಾಗಿ ಕಳ್ಕೊಂಡಂತ ಸರ್ಕಾರ ಯಾವ್ದಾದ್ರು ಇದ್ರೆ ಕೇಂದ್ರದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೇನೆ ಸಭಾಧ್ಯಕ್ಷ.
ಪಾಪ ಅವ್ರು ವೈಯಕ್ತಿಕವಾಗಿ ಅವರಿಗೆ ನಿಮ್ಮ ವೈಯಕ್ತಿಕ ಇದ್ರು ನೀವೇನೋ ಪ್ರತಿ ತೀರ್ಸ್ಕೋದ್ರಿ, ಅವ್ರಿಗೆ ಯಾಕೆ ಮಾತಾಡ್ತೀರಿ? ನೀವು ಮಾತಾಡಿ. ಇಲ್ಲ, ನೀವು ಪ್ರತಿಭಟನೆ ಮಾಡ್ತೀರಿ, ವೈಯಕ್ತಿಕ ಮಾತಾಡ್ಬೇಡ್ರಿ. ಅವ್ರು ವೈಯಕ್ತಿಕ ಯಾಕೆ ಮಾತಾಡ್ತೀರಿ?
ಇನ್ನೂ ಅರ್ಧ ಗಂಟೆ ಇದ್ರೆ, ಇನ್ನೂ ಅರ್ಧ ಗಂಟೆ ಇದೆ.
ಆಯ್ತು,
ಆದ್ರಿಂದ ಸಭಾಧ್ಯಕ್ಷರೇ, ಇವತ್ತು ನಮ್ಮ ಪರಿಸ್ಥಿತಿ ಬಗ್ಗೆ, ನಮ್ಮ ಆರ್ಥಿಕ ಸ್ಥಿತಿ ಬಗ್ಗೆ ಮಾತಾಡ್ತಾರಲ್ಲ ಇಲ್ಲಿ ವಿರೋಧ ಪಕ್ಷದಲ್ಲಿರೋಂಥವ್ರು, ಕೇಂದ್ರದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಇವತ್ತೇನಾಗಿದೆ? ಇವತ್ತು ಒಂದು ಅಂಶ ತಮ್ಗೆ ಹೇಳಕ್ಕೆ ಬಯಸ್ತೇನೆ ಸಭಾಧ್ಯಕ್ಷರೇ.
ಕೊಬ್ಬರಿ ಬೆಳೆಗಾರರಿಗೆ ಅನ್ಯಾಯ ಮಾಡಿದ ಭ್ರಷ್ಟ ಶಿವಲಿಂಗೇಗೌಡರಿಗೆ,
ಕಳೆದ ವರ್ಷ 2024-25ನೇ ಸಾಲಿನಲ್ಲಿ,
ಅವ್ರ ಜೊತೆ ಮಾತಾಡ್ರಿ.
ರೈತರಿಗೆ ಮೋಸ ಮಾಡಿದ ಶಿವಲಿಂಗೇಗೌಡರಿಗೆ,
ನೀವು ನಿಮ್ಮ ನಾಯಕರ ಜೊತೆ ಮಾತಾಡ್ರಿ, ನಿಮ್ಮ ನಾಯಕರ ಜೊತೆ ಮಾತಾಡ್ರಿ.
2024-25ನೇ ಸಾಲಿನಲ್ಲಿ MGNREG ರಾಜ್ಯ ಸರ್ಕಾರಗಳ ಮೇಲೆ ಹೊರೆ ಬಿದ್ದಂತದ್ದೆಷ್ಟು ಅಂತಂದ್ರೆ 10,000 ಕೋಟಿ ರೂಪಾಯಿ ಸಭಾಧ್ಯಕ್ಷರೇ.
ಅವ್ರು ಒಪ್ಪಿದ್ರೆ ಒಳಗೆ ಕರೆದು ಮಾತಾಡ್ತೀವಿ. ನೀವು ಮಾತಾಡ್ರಿ, ಮಾತಾಡಿ ಅವ್ರ ಕಡೆಯಿಂದ ಹೇಳಿಸ್ರಿ.
ಇವತ್ತು MGNREG
ಕೊಬ್ಬರಿ
ಸುಮ್ಮನೆ ಯಾಕೆ ಇವತ್ತು
ಅಡಿಯಲ್ಲಿ
ಬೆಳೆಗಾರರಿಗೆ ಅನ್ಯಾಯ ಮಾಡಿದ ಶಿವಲಿಂಗೇಗೌಡ.
ಲಾಸ್ಟ್ ಡೇ, ಯಾಕೆ ಈಗ ಅದಕ್ಕೆ ಉತ್ತರ ಕೊಡ್ತೀವಿ ನಾವು.
ಧಿಕ್ಕಾರ, ಧಿಕ್ಕಾರ,
ಏನು ಕೇಂದ್ರ ಸರ್ಕಾರಕ್ಕೆ ಬಿದ್ದಂತ ಹೊರೆ ಏನಂತಂದ್ರೆ 10,000 ಕೋಟಿ ರೂಪಾಯಿ ಸಭಾಧ್ಯಕ್ಷರೇ.
ನಮ್ಮ ಮಂತ್ರಿಗಳು ಉತ್ತರ ಕೊಡ್ತಾರ. ನೀವು ಸಮಾಧಾನ ಆದ್ರೆ ಮಾಡ್ರಿ, ಇಲ್ಲ ಸಭಾತ್ಯಾಗ
ಧಿಕ್ಕಾರ,
ಅದೇ ಇವತ್ತು
ಮಾಡ್ರಿ.
ಧಿಕ್ಕಾರ.
ಇವ್ರು ಮಾಡಿರ್ತಕ್ಕಂಥ VB-G RAM G bill ಇಂದ 40% ಹೊರೆನ ರಾಜ್ಯ ಸರ್ಕಾರಗಳ ಮೇಲೆ ಹೊರಿಸಿದ್ರಿಂದ ಇವತ್ತು ರಾಜ್ಯ ಸರ್ಕಾರಗಳ ಮೇಲೆ ಎಷ್ಟು ಹೊರೆ ಬೀಳ್ತಾ ಇದೆ ಅಂತಂದ್ರೆ 50,000 ಕೋಟಿ ರೂಪಾಯಿಗಳ ಹೊರೆನ ಇವತ್ತು ನೀವು
ಅದನ್ನ ಬಿಟ್ಟು ಸುಮ್ಮನೆ ಯಾಕೆ ಇದು ಮಾಡಿ? ಈಗ ಮೊನ್ನೆ ವಿರೋಧ ಪಕ್ಷದ ನಾಯಕರ ತಾವೇನಾದ್ರೂ ಮಾತಾಡಿ ಇದನ್ನು ಸರಿಪಡಿಸ್ತೀವಿ ಅಂದ್ರೆ ಸಭೆ ಒಂದು 10 ನಿಮಿಷ ಮುಂದಕ್ಕೆ ಹಾಕಿ, ಒಂದು 10 ನಿಮಿಷ ಮುಂದಕ್ಕೆ ಹಾಕಿ ಮಾತಾಡೋಣ. ಸುಮ್ಮನೆ ಯಾಕೆ
ಭ್ರಷ್ಟಾಚಾರದ ಪರ ನಿಂತಿರುವ
ರಾಜ್ಯ ಸರ್ಕಾರಗಳ ಮೇಲೆ
ಲಾಸ್ಟ್ಗೆ
ಶರತ್ ಬಚ್ಚೇಗೌಡರಿಗೆ,
ಹೊರಿಸ್ತಾ ಇದ್ದೀರಾ. ಅಂದ್ರೆ ಹೊಸದಾಗಿ 40,000 ಕೋಟಿ ರೂಪಾಯಿಗಳ 40,000 ಕೋಟಿ ರೂಪಾಯಿಗಳ 40,000 ಕೋಟಿ ರೂಪಾಯಿಗಳ ಹೊರೆನ ಇವತ್ತೇನ್ ನೀವು ರಾಜ್ಯ ಸರ್ಕಾರಗಳ ಮೇಲೆ ಹೊರಿಸ್ತಾ
ಅವ್ರು ಬಚ್ಚೇಗೌಡರು ಮಾತಾಡಲಿ, ಮುಗಿಸ್ತೀವಿ, ಮಾತಾಡಿ ಮುಗಿಸ್ತೀವಿ. ಎಸ್ ಎಸ್
ಕೊಬ್ಬರಿ ಬೆಳೆಗಾರರಿಗೆ ಮೋಸ ಮಾಡಿದ ಶಿವಲಿಂಗೇಗೌಡರಿಗೆ,
ಇದ್ದೀರಾ, ಇದು ನ್ಯಾಯನ ಅಂತ ಕೇಳ್ತಾ ಸಭಾಧ್ಯಕ್ಷರೇ, ನಾನು 5 ನಿಮಿಷ 5 ನಿಮಿಷ
ಕೊಬ್ಬರಿ ಬೆಳೆಗಾರರಿಗೆ ಮೋಸ ಮಾಡಿದ ಶಿವಲಿಂಗೇಗೌಡರಿಗೆ
5 ನಿಮಿಷದಲ್ಲಿ ಮುಗಿಸ್ರಿ.
ಹೊರಡ್ತಾ ಇದ್ದೀರಾ ಅಂತ ಹೇಳ್ತಾ ಸಭಾಧ್ಯಕ್ಷರೇ, ಒಂದಂಶ, ಇವತ್ತು ನರೇಗಾ ಯೋಜನೆ ಏನಿದೆ, ನರೇಗಾ ಯೋಜನೆ ಸಮರ್ಪಕವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅನುಷ್ಠಾನ ಆಗ್ತಾ ಇದೆ ಅಂತಂದ್ರೆ ಆ ಅನುಷ್ಠಾನ ಆಗೋದಕ್ಕೋಸ್ಕರ 7,000 ನರೇಗಾಯಿನ ಕಾರ್ಮಿಕರೇನಿದ್ರು, ನರೇಗಾ ಗುತ್ತಿಗೆ ಕಾರ್ಮಿಕರೇನಿದ್ರು,
ಧಿಕ್ಕಾರ, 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 ಧಿಕ್ಕಾರ. ಕೊಬ್ಬರಿ ಬೆಳೆಗಾರರಿಗೆ ಮೋಸ ಮಾಡಿದ ಶಿವಲಿಂಗೇಗೌಡರಿಗೆ, ನೈಸಲ್ಲಿ ದುಡ್ಡು ಹೊಡೆದ ಶಿವಲಿಂಗೇಗೌಡರಿಗೆ, ನೈಸಲ್ಲಿ ದುಡ್ಡು ಹೊಡೆದ ಶಿವಲಿಂಗೇಗೌಡರಿಗೆ,
ಸತ್ತವರ ಒಂದ್ 5 ನಿಮಿಷದಲ್ಲಿ ಮುಗಿಸ್ರಿ.
ಇವತ್ತು ಪ್ರೋಗ್ರಾಮ್ ಮ್ಯಾನೇಜರ್, ಪ್ರಾಜೆಕ್ಟ್ ಮ್ಯಾನೇಜರ್, ಟೆಕ್ನಿಷಿಯನ್ ಇವರೆಲ್ಲರೂ ಕೂಡ ಯಾರಿದ್ರೆ
ಅಲ್ಲ ಅಲ್ಲ, ಒಂದ್ 5 ನಿಮಿಷದಲ್ಲಿ ಮುಗಿಸ್ರಿ.
ನೈಸಲ್ಲಿ ದುಡ್ಡು ಹೊಡೆದ ಶಿವಲಿಂಗೇಗೌಡರಿಗೆ,
ಇವರೆಲ್ಲರ ಶ್ರಮದಿಂದ ಇವತ್ತು ನರೇಗಾ ಸಮರ್ಪಕವಾಗಿ ರಾಜ್ಯಾದ್ಯಂತ ಜಾರಿಗೆ ಬಂದಿತ್ತು.
ಪಕ್ಷಾಂತರ ಮಾಡಿದ ಶಿವಲಿಂಗೇಗೌಡರಿಗೆ,
ಸಭಾಧ್ಯಕ್ಷರೇ, ಇವತ್ತು ಅದನ್ನ ಕಿತ್ತಾಕಿರ್ತಕ್ಕಂಥದ್ದು.
ನೈಸಲ್ಲಿ ಅಡ್ಜಸ್ಟ್ಮೆಂಟ್ ಆದ ಶಿವಲಿಂಗೇಗೌಡರಿಗೆ, ಕೊಬ್ಬರಿ ಬೆಳೆಗಾರರಿಗೆ ಮೋಸ ಮಾಡಿದ ಶಿವಲಿಂಗೇಗೌಡರಿಗೆ,
ಆ ಒಂದು ಕುಟುಂಬಗಳಿಗೆ ಏನ್ ಹೇಳ್ಬೇಕು? 60 ದಿನ ನೀವು ಪಾಸ್ ಕೊಟ್ಟಂತ ಸಂದರ್ಭದಲ್ಲಿ, 60 ದಿನ ಪಾಸ್ ಕೊಟ್ಟಂತ ಸಂದರ್ಭದಲ್ಲಿ ಸಭಾಧ್ಯಕ್ಷರೇ ಏನಾಗ್ಬೇಕಾಗಿದೆ?
ಶಿವಲಿಂಗೇಗೌಡರಿಗೆ,
ಆ 7,000 ಉದ್ಯೋಗಿಗಳು, ಗುತ್ತಿಗೆ ಉದ್ಯೋಗ ಮಾಡೋಂಥವ್ರು ಅವ್ರ ಮನೆಗಳಿಗೆ ಹೋಗ್ಬಿಟ್ಟು ಅವ್ರ ಕುಟುಂಬಗಳಿಗೆ ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಹಾಕೋಬೇಕು ಅಂತ ಹೇಳ್ಬೇಕಾ?
ಮುಗಿಸ್ರಿ ಮುಗಿಸ್ರಿ.
ಊಟ ಬಿಟ್ಟು ನೀವೆಲ್ಲರೂ
ಇಲ್ಲ ಮುಗಿಸ್ರಿ, ಆಯ್ತು ಆಯ್ತು ಆಯ್ತು.
ಕೊಬ್ಬರಿ ಬೆಳೆಗಾರರಿಗೆ ಮೋಸ ಮಾಡಿದ ಶಿವಲಿಂಗೇಗೌಡರಿಗೆ.
ಕೂಡ ಸುಮ್ಮನೆ ಇರಿ ಅಂತ ಹೇಳ್ಬೇಕಾ? ಏನಾಗ್ಬೇಕಾಗಿದೆ ಸಭಾಧ್ಯಕ್ಷರೇ?
10 ನಿಮಿಷಗಳವರೆಗೆ ಮುಂದೂಡಲಾಗಿದೆ.
ಸಭಾಧ್ಯಕ್ಷರೇ, ಈ ರೀತಿಯಲ್ಲಿ